ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಸ್ನೇಹಿ ಯೋಗೇಶ್ ಅಂತ ಮಾತಾಡ್ತಿದ್ದೀನಿ, ಜನಸ್ನೇಹಿ ನಿರಾಶ್ರಿತರ ಆಶ್ರಮದಿಂದ. ನೀವು ಆಲ್ರೆಡಿ ನೋಡ್ತಿರ್ಬೋದು, ಒಂದು ಕಳೆದ ಇಪ್ಪತ್ನಾಲ್ಕು ಗಂಟೆಗಳಿಂದ vijayalakshmi ಮೇಡಮ್ ಅವರ ತಾಯಿ ನಿಧನರಾಗಿರ್ತಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸ್ಪಂದಿಸಬೇಕು ಅಂತ ನಾವು ಒಂದು ಕರೆ ಕೊಟ್ಟಿದ್ವಿ. ಆ ಒಂದು ಕರೆಗೆ ನಮಗೆ ಇವಾಗ ಬಂದಿರತಕ್ಕಂಥವ್ರು ನಮ್ಮ ಪಿ ಮೂರ್ತಿ ಅಣ್ಣ, ಹಾಗೆ ನಮ್ಮ ನಾರಾಯಣ ಅಣ್ಣ ಅವರು ಪ್ರೊಡ್ಯೂಸರು, ಆಮೇಲೆ ಅಂಬೇಡ್ಕರ್ ರಾಜ್ಯಾಧ್ಯಕ್ಷರು ಪಿ ಮೂರ್ತಿ ಅಣ್ಣವರು ಬಂದು ಇವರಿಗೆ ಸಹಕಾರ ನೀಡ್ತಾ ಇದ್ದಾರೆ.
ನಾರಾಯಣ್ ನಾರಾಯಣ್
ಇವಾಗ ನಾವು ಹೇಳಿದ್ವಿ ಹನ್ನೆರಡು ಗಂಟೆ ಒಳಗಡೆ ಅವರ ತಾಯಿಯ ಅಂತ್ಯ ಸಂಸ್ಕಾರವನ್ನ ಮಾಡ್ಬೇಕಂತ ನಿರ್ಧಾರ ಮಾಡಿದ್ವಿ. ಈಗ ತಾವರೆಕೆರೆಯಲ್ಲಿ ನಮಗೆ ಅಣ್ಣ ಫುಲ್ ಸಪೋರ್ಟ್ ಮಾಡಿ ಈಗ ಅವರಿಗೆ ಅಂತ್ಯ ಸಂಸ್ಕಾರಕ್ಕೆ ಎಲ್ಲಾ ತರದ ಸಿದ್ಧತೆಯನ್ನು ನಡೆಸಿದ್ದಾರೆ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರು ಕಮೆಂಟ್ ಅಲ್ಲಿ ಕೇಳಿದಿರಾ vijayalakshmi ಮೇಡಮ್ ಅವರ ಅಕೌಂಟ್ ಡೀಟೇಲ್ಸ್ ಆಗಿರ್ಬೋದು, ಫೋನ್ ಪೇ ನಂಬರ್ ಬೇಕಾದ್ರೆ ದಯವಿಟ್ಟು ಇದ್ರೆ ಹಾಕಿ ಅಂತ. ಅವ್ರ ನಂಬರ್ನ ಮತ್ತೆ ಅಕೌಂಟ್ ಡೀಟೇಲ್ಸ್ನ ಮೇಲ್ಗಡೆ ಮೆನ್ಷನ್ ಮಾಡಿದ್ದೀನಿ. ದಯವಿಟ್ಟು ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಜೊತೆಗೆ ನಿಮ್ಮ ಕೈಲಾದರೆ ಒಂದೊಂದು ರೂಪಾಯಿ ಸಹಾಯ ಮಾಡಿ. ಒಂದೊಂದು ರೂಪಾಯಿ ಸಹಾಯ ಮಾಡಿದ್ರು ನಿಜವಾಗ್ಲೂ ಎಷ್ಟೋ ಇವ್ರಿಗೆ ತುಂಬ ಸಹಾಯ ಆಗುತ್ತೆ. ಇವತ್ತಿನ ಪರಿಸ್ಥಿತಿಗೆ ನಿಜವಾಗ್ಲೂ ಅವ್ರು ನೊಂದಿದ್ದಾರೆ. ಒಂದು ಹೆಣ್ಮಗಳ ಕಣ್ಣೀರು ಒರೆಸುವಂಥ ಪ್ರಯತ್ನ ನಮ್ಮದು, ಶಕ್ತಿ ನಿಮ್ಮದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಸ್ನೇಹಿತರೆ, ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ. ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಕಡೆಯಿಂದ ನನ್ನ ಕೈಲಾದಂಥ ಸೇವೆನ ನಾನೊಬ್ಬ ಟ್ಯಾಕ್ಸಿ ಚಾಲಕನಾಗಿ ನನ್ನ ಕೈಲಾದಷ್ಟು ಮಟ್ಟಕ್ಕೆ ಮಾಡಿದ್ದೀನಿ. ಈ ಈ ಒಂದು ಕೆಲಸಕ್ಕೆ, ಅದ್ಭುತವಾದಂಥ ಕೆಲಸಕ್ಕೆ ನಮ್ಗೆ ಅಣ್ಣಂದ್ರು ಮೂರ್ತಿ ಅಣ್ಣ ಆಗಿರ್ಬೋದು, ಶಶಿ ಅಣ್ಣ ಆಗಿರ್ಬೋದು, ತುಂಬಾ ಜನ ಇಲ್ಲಿರ್ತಕ್ಕಂಥ ಸ್ನೇಹಿತರು, ಅಲ್ಲಿ ಆಶ್ರಮದಲ್ಲಿರ್ತಕ್ಕಂಥವ್ರು, ನನ್ನ ನನ್ನ ಸ್ನೇಹಿತರು ತುಂಬಾ ಸಹಕಾರ ನೀಡಿದ್ದಾರೆ. ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೊಳ್ಳೋದು ಇಷ್ಟೇ, ದಯವಿಟ್ಟು ನಿಮ್ಮ ಕೈಲಾದ್ರೆ ಒಂದೇ ಒಂದು ರೂಪಾಯಿ ಸಹಾಯ ಮಾಡಿ ಅಂತ ಈ ಮೂಲಕ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. Thank you. ನಾನು ಮಾತಾಡಿ.
ನಮಸ್ಕಾರ ಎಲ್ಲ ಆತ್ಮೀಯ ಸ್ನೇಹಿತರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದ ಜನತೆ ಒಂದು ರೀತಿಲಿ ಎಲ್ಲರಿಗೂ ಮನಸ್ಸು ನೋವಾಗಿದೆ. ಯಾಕಂತ ಹೇಳಿದ್ರೆ, ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ನಟಿ vijayalakshmi ಮೇಡಮ್ ಅವರು ಕಳೆದ ಸುಮಾರು ವರ್ಷಗಳಿಂದ ಕನ್ನಡ ಚಿತ್ರರಂಗದಲ್ಲಿ ನಾಯಕ ನಟಿಯಾಗಿ ವಿಷ್ಣುವರ್ಧನ್ ಅವ್ರ ಜೊತೆ ಮತ್ತಿನ್ನು ಹಲವಾರು ಹೀರೋಗಳ ಜೊತೆ ನಟನೆಯಾಗಿ ಮಾಡಿ ಮತ್ತು ತಮಿಳು ಚಿತ್ರರಂಗದಲ್ಲಿ ಹೋಗಿ ಒಂದು ಒಳ್ಳೆಯ ಹೆಸರನ್ನ ಪಡ್ಕೊಂಡು ಇವತ್ತು ಏನೋ ಒಂದು ಕೆಟ್ಟ ಗಳಿಗೆ ಇವತ್ತು ಅವ್ರಿಗೆ ಈ ಒಂದು ಪರಿಸ್ಥಿತಿ ಆಗಿದೆ. ಅಕ್ಕವ್ರಿಗೆ ಹುಷಾರಿಲ್ಲ, ಮತ್ತು ತಾಯಿಗೂ ಹುಷಾರಿಲ್ಲ. ಒಂದು ಕಡೆ ತಾಯಿ, ಒಂದು ಕಡೆ ಅಕ್ಕ, ಇಬ್ಬರನ್ನು ಎರಡು ಕಡೆ ಅವರು ತೂಕೊಂಡು ಇಷ್ಟು ದಿವಸ ಮಾನಸಿಕವಾಗಿ ತುಂಬ ನೊಂದಿದ್ದಾರೆ. ಯಾಕಂದರೆ ಒಂದು ಕಡೆ ಫ್ಯಾಮಿಲಿ ಸಪೋರ್ಟ್ ಇಲ್ಲ, ಅಣ್ಣ ಇಲ್ಲ, ತಮ್ಮ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ. ಸೊ ಅವರ ಒಂದು ಏನೇ ಒಂದು ಕಷ್ಟ ಫೇಸ್ಬುಕ್ ಮುಖಾಂತರ ಹೇಳ್ಕೊಂಡ್ರು ಅದು ಕೆಲವರು ಬೇರೆ ರೀತಿ ಅರ್ಥ ಮಾಡಿಕೊಂಡು ಟ್ರೋಲ್ನ ಮಾಡ್ತಾಯಿದ್ರು. ನಾನು ಒಂದು ಹೇಳ್ತೀನಿ ಕೇಳಿ, ಕಷ್ಟ ಮನುಷ್ಯನ ಬರದೆ ಮರಕ್ಕೆ ಬರಲ್ಲ, ಪ್ರತಿಯೊಬ್ಬನ ಕಷ್ಟ ಬಂದೇ ಬರುತ್ತೆ. ಆದರೆ ಕಷ್ಟದಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಬೇಕು. ಯಾಕಂದ್ರೆ ಯಾರು ನಾವು ಯಾರು ಶಾಶ್ವತ ಅಲ್ಲ. ಆ ನಿಟ್ಟಿನಲ್ಲಿ ನಿನ್ನೆ vijayalakshmi ಮೇಡಮ್ ಅವ್ರ ತಾಯಿ ತೀರ್ಕೊಂಡ್ರು. ನಾನು ವಿಚಾರ ಗೊತ್ತೇ ಬೆಳಗ್ಗೆ ಬಂದೆ, ಬೆಳಗ್ಗೆನೂ ಸುಮಾರು ಇಲ್ಲೇ ಇದ್ದೀನಿ. ನಾನು ಮೇಡಮ್ಗೆ ಇಷ್ಟ ಹೇಳಿದೆ, ಮೇಡಮ್ ಅವ್ರೆ ನಾವು ನಿಮ್ಮ ಅಣ್ಣ ತಂದಿರು ಆಯ್ತಾ, ನಾವು ನಿಮ್ಮ ಬಂಧು ಬಳಗ, ನೀವೇನು ಚಿಂತೆ ಒಳಗಾಗಬೇಡಿ, ನಾವು ನಿಂತ್ಕೊಂಡು ಈ ತಾಯಿ ಕಾರ್ಯನ ಸಂಪೂರ್ಣ ಮಾಡ್ತೀನಿ ಅಂತ ಹೇಳಿ ನಾನು ಮೇಡಮ್ ಅವ್ರ ಮಾತನ್ನ ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ತಾವರೆಕೆರೆಯಲ್ಲಿ ನಾವು ಅವ್ರಿಗೆ ಏನು ಲಿಂಗಾಯತರು ಒಂದು ಸಮುದಾಯ ಸೇರಿದಂಥವ್ರು, ಲಿಂಗಾಯತ ಸಂಪ್ರದಾಯ ಪ್ರಕಾರವಾಗಿ ಅವ್ರಿಗೆ ಪುರೋಹಿತರನ್ನೆಲ್ಲ ಕರೆಸಿ, ಸೌದೆ ತರಿಸಿ, ತುಪ್ಪ ತರಿಸಿ, ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪೂಜೆ ಸಾಮಗ್ರಿಗಳನ್ನ ತರಿಸಿ ಈ ಒಂದು ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನನಗೆ ತುಂಬ ಸಂತೋಷ ಆಗ್ತಿದೆ. ದಯವಿಟ್ಟು ಈ ಒಂದು ಕಾರ್ಯ ನಾವೆಲ್ಲ ಮಾಡ್ತೀವಿ ಮೇಡಮ್ ಅವರೇ, ನೀವೇನು ತಲೆ ಕೆಡಿಸ್ಕೋಬೇಡಿ. ಇದೆಲ್ಲ ಕಾರ್ಯ ಆದಮೇಲೆ ನಾವು ನಾರಾಯಣ್ ಸರ್ ಮತ್ತು ಇನ್ನು ಹಲವಾರು ಎಲ್ಲ ಸ್ನೇಹಿತರು ಕೂತ್ಕೊಂಡು ಮಾತಾಡಿ ಮೇಡಮ್ ಅವ್ರಿಗೆ ಬೆಂಗಳೂರು ಸಿಟಿಲಿ ಒಂದು ಮನೆ ಮಾಡಿಕೊಡೋ ಮುಖಾಂತರ ಮತ್ತೆ ಅವರು ಚಿತ್ರರಂಗದಲ್ಲಿ ತೆರೆಯಲ್ಲಿ ಕಾಣಬೇಕಂತ ನಾವೆಲ್ಲ ಬಯಸ್ತಾ ಇದೀವಿ. ಯಾಕಂತ ಹೇಳಿದ್ರೆ ಮೇಡಮ್ ಅವ್ರಿಗೆ ಇರ್ತಕ್ಕಂಥ ಒಂದು ಕಲೆ ಸರಸ್ವತಿ ಒಲ್ದಿದ್ದಾಳೆ, ಸಾಕಷ್ಟು ಒಳ್ಳೆ ಒಳ್ಳೆ ಚಿತ್ರಗಳು ಮಾಡಿದ್ದಾರೆ. ಮತ್ತೆ ಅವರ ಒಂದು ಈ ಒಂದು ಚಿತ್ರರಂಗ ಮೂಲಕ ಬಣ್ಣ ಹಚ್ಚಿ ನೀವು ಮತ್ತೆ ಬರಬೇಕು, ಈ ಒಂದು ಡಿಪ್ರೆಸ್ ಇಂದ ಹೊರಗಡೆ ಬರ್ಬೇಕು ಮೇಡಮ್ ಅವರೇ. ಯಾಕಂತ ಹೇಳಿದ್ರೆ ನೀವು ಡಿಪ್ರೆಸ್ ಆಗ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ, ಮನುಷ್ಯನಿಗೆ ಕಷ್ಟ ಬರುತ್ತೆ, ಬಟ್ ಅದನ್ನು ಫೇಸ್ ಮಾಡೋಣ. ಆ ನಿಟ್ಟಲ್ಲಿ ನಾವೆಲ್ಲ ನಿಮ್ಮ ಜೊತೆಲಿ ಇರ್ತೀವಿ. ಮತ್ತೆ ನಮ್ಮ ಅಂಬೇಡ್ಕರ್ ಸೇನೆ ರಾಜ್ಯದ ಮೂವತ್ತು ಜಿಲ್ಲೆ ಎಲ್ಲ ನಾವು ಕಾರ್ಯಕರ್ತರು ನಿಮಗೆ ಕೈಗೂಡಿಸಿ ಇವತ್ತಿಂದ ನಿಮ್ಮ ಟೈಮ್ ಬೇರೆ ರೀತಿ ಒಳ್ಳೇದಾತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಇಡೀ ಚಿತ್ರರಂಗದವರು ಸಾಕಷ್ಟು ಜನ ಬರಬೇಕಾಯ್ತು, ಯಾರು ಬರಲಿಲ್ಲ, ತಲೆ ಕೆಡ್ಸ್ಕೋಬೇಡಿ. ಯಾಕಂತ ಹೇಳಿದ್ರೆ ಅವ್ರಿಗೂ ಒಂದ್ ದಿವಸ ಕಷ್ಟ ಬಂದಾಗ ಅರ್ಥ ಆಗುತ್ತೆ, ನಿಮ್ಮ ನೋವು ಏನಂತ ಅರ್ಥ ಆಗುತ್ತೆ. ಮತ್ತೆ ಕೆಲವು ಮಾಧ್ಯಮದವರು ಮಾಧ್ಯಮದವರು ಇವತ್ತು ಯಾವ್ದಾದ್ರು ಬೇಡದರ ವಿಚಾರ ಪ್ರಚಾರ ಮಾಡ್ತಾರೆ. ನಿಮ್ಮಂತ ನಿಷ್ಠಾವಂತ ಒಬ್ಬ ಕಲಾವಿದರಿಗೆ ತಾಯಿ ತೀರ್ಕೊಂಡಿದ್ದಾರೆ, ಹಿಂದೆ ಎಲ್ಲ ಮುಂದೆ ಎಲ್ಲ ಸಹಾಯ ಮಾಡೋಕ್ಕೆ ಒಂದು ಅಟ್ಲೀಸ್ಟ್ ಮಾಧ್ಯಮದವರು ಒಂದು ಪ್ರಚಾರ ಮಾಡಿ ಒಂದು ಪಬ್ಲಿಸಿಟಿ ಮಾಡಿ ನಿಮ್ಗೆ ಸಹಕಾರ ಮಾಡೋಷ್ಟು ಅವ್ರಿಗೆ ಯೋಗ್ಯತೆ ಇಲ್ಲ. ಅಂತ ಮಾಧ್ಯಮಗಳು ನಮ್ಗೆ ಬೇಕಾಗಿಲ್ಲ. ಆ ನಿಟ್ಟಲ್ಲಿ ನಾವು ಇಲ್ಲಿರ್ತಕ್ಕಂಥ ಮತ್ತೆ ನನ್ನ ಪ್ರೀತಿಯ ಸ್ನೇಹಿತ ಜನ ಸ್ನೇಹಿತ ಯೋಗಿ ಯೋಗಿ ನಿಜವಲ್ಲ ಒಂದು ಒಳ್ಳೆ ಹುಡುಗ. ಇವತ್ತು ಇಲ್ಲಿ ಒಂದು ಆಶ್ರಮ ಮಾಡಿ ಸುಮಾರು ಇಲ್ಲಿ ಅರವತ್ತೆಪ್ಪತ್ತು ಜನ ವಯಸ್ಸಾದವ್ರನ್ನ ಕರ್ಕೊಂಬಂದು ಮೂಟೆ ಮೂಟ ಹಾಕಿ ಅವ್ರಿಗೆ ಮೆಡಿಕಲ್ ಮಾಡಿ ಒಂದು ಅದ್ಭುತವಾದಂಥ ಒಳ್ಳೆ ಕೆಲಸ ಮಾಡ್ತಾರೆ ಯೋಗಿಯರೇ. ನಿಜವಾಗ್ಲೂ ನಿನಗೂ ಒಳ್ಳೇದಾಗಲಿ ಮೇಡಮ್ ಅವರೇ. ಇವತ್ತು ಯೋಗಿ ಈ ಥರ ಒಂದು ಒಳ್ಳೆ ಕೆಲಸ ಮಾಡಿರೋದ್ರಿಂದ ಇವತ್ತು ಈ ತಾಯಿಗೆ ಇಲ್ಲಿ ನೈಟ್ ಕರ್ಕೊಂಬಂದು ಎಲ್ಲ ಭಜನೆ ಮಾಡಿಸಿ ಪೂಜೆ ಮಾಡಿ ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ, ಎಷ್ಟೋ ಜನ ತಂದೆ ತಾಯಿಗಳು ತನ್ನ ಮಕ್ಕಳು ಆ ಕೆಲಸ ಮಾಡಲ್ಲ ಆಯ್ತಾ. ಆ ನಿಟ್ಟಲ್ಲಿ ನಿಮ್ಗೆ ಯೋಗಿ ತಮ್ಮನಾಗಿ ಈ ತಾಯಿಗೆ ಮಗನಾಗಿ ಈ ಥರ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ನಾನು ಯೋಗಿಗೆ ಅಭಿನಯ ಸಲ್ಲಿಸ್ತೇನೆ. ಈಗ ಅಲ್ಲಿ ಒಂದು ಏನು ಮುಂದಿನ ಒಂದು ಕಾರ್ಯಕ್ಕೆ ಎಲ್ಲ ರೂಪ ಪ್ರದೇಶಗಳೆಲ್ಲ ರೆಡಿ, ನಾವೆಲ್ಲ ಒಟ್ಟಾರೆ ಅಲ್ಲಿ ಹೋಗೋಣ. ದಯವಿಟ್ಟು ಎಲ್ಲ ಕನ್ನಡಿಗರು vijayalakshmi ಮೇಡಮ್ಗೆ ಸಪೋರ್ಟ್ ಮಾಡಂತ ನಾನು ಕೈ ಮುಗಿ ಕೇಳ್ತೀನಿ. ನಮಸ್ಕಾರ.
ಮಾಡ್ತಾರೆ ಮಾಡ್ತಾರೆ. ಸಪೋರ್ಟ್ ಜೊತೆಗೆ ಸಹಾಯ ಮಾಡಿ ಸರ್.
ಮೂರ್ತಿ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು ಸಹಾಯ ಮಾಡಬೇಕು.
ನೀವು ಕೂಡ ಒಂದೆರಡು ಮಾತು ಮಾತಾಡಿ.
ನೀವೊಂದೆರಡು ಮಾತಾಡೋಣ ಮಾಡಿ.
ಮಾಧ್ಯಮ ಸ್ನೇಹಿತರಿಗೆ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನಾಗಿದೆ, ಸಾವು ಅಂತ ಬಂದಾಗ ತಾಯಿ ತಾಯಿ, ನಮಗಾದ್ರು ತಾಯಿ, ಬೇರೆಯವ್ರಿಗಾದ್ರು ತಾಯಿ. ಇದು ಸಿನಿಮಾ ಕಲಾವಿದರು ಮಾಹಿತಿಗೆ ಅವ್ರಿಗೆ ಸರಿಯಾಗಿ ಗೊತ್ತಿಲ್ಲ. ಗೊತ್ತಿದ್ರೆ ದಯವಿಟ್ಟು ಬಂದಿರೋರು. ಸಿನಿಮಾದವರು ಯಾವತ್ತೂ ಬಿಟ್ಕೊಡೋದಿಲ್ಲ. ನಾನು ಒಬ್ಬ ಸಿನಿಮಾ ನಿರ್ಮಾಪಕನಾಗಿ ಹೇಳ್ತಾ ಇದ್ದೀನಿ, ಒಂದು ಸಿನಿಮಾ ಕಲಾವಿದನಾಗಿ ಹೇಳ್ತಾ ಇದ್ದೀನಿ. vijayalakshmi ಮೇಡಮ್ಗೆ ನಮ್ಮ ಕೈಯಲ್ಲಾಗಿದ್ದು ಯಾವ ರೀತಿ ಸಹಾಯ ಮಾಡಬೇಕು ಸಂಪೂರ್ಣ ಮಾಡ್ತೀವಿ. ನಮ್ಮ ಆತ್ಮೀಯ ಗೆಳೆಯ ಮೂರ್ತಿ ಇದ್ದಾರೆ, ನಮ್ಮ ಆತ್ಮೀಯ ಗೆಳೆಯ ಚಿಕ್ಕಣ್ಣವರು ಇದ್ದಾರೆ, ಅವರು ಸಿನಿಮಾ ಕೋಪಟಿಜರಾಗಿದ್ದಾರೆ. ನಮ್ಮ ಕೈಯಲ್ಲಾಗಿ ಸಹಾಯ ಮಾಡ್ತೀವಿ. ಈಗ ನಮ್ಮ ಮೂರ್ತಿ ಸರ್ ಹೇಳ್ದಂಗೆ ಸಾಕಷ್ಟು ಮನೆ ಮನೆ ಮಾಡೋದಕ್ಕೆ
ಒಂದು ಮನೆ
ಮನೆ ವ್ಯವಸ್ಥೆ ಹೌದು ಹೌದು.
ಅನುಕೂಲ ಮನೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತೀವಿ. ಏನಪ್ಪ ಅಂದರೆ vijayalakshmi ಮೇಡಮ್ ಅವರು ಮೊದಲು ಹೇಗಿದ್ರು ಅದಕ್ಕಿಂತ ತುಂಬ ಚೆನ್ನಾಗಾಯ್ತಾರೆ. ಅದು ಆಗೋದಕ್ಕೆ ಅದಕ್ಕೆ ಯಾರೋ ಒಬ್ಬರು ಬ್ಯಾಕ್ ಬೋನ್ ಬೇಕಾಗತ್ತೆ. ಆ ಬ್ಯಾಕ್ ಬೋನ್ ಆಗಿ ನಮ್ಮ ಸರ್ಕಲೆಲ್ಲ ನಿಂತ್ಕೊತೀವಿ. ನಿಂತ್ಕೊಂಡು ಆಕೆಗೆ ಎಲ್ಲ ಹೆಲ್ಪ್ ಮಾಡ್ತೀವಿ. ಹಾಗೆ ಸಾಲದಿದ್ದಕ್ಕೆ ನಮ್ಮ ಕುಮಾರಸ್ವಾಮಿ ಅವ್ರ ಹತ್ರ ಕರ್ಕೊಂಡೋಗಿ ನಾನು ಮಾತಾಡಿ ಅಲ್ಲೂ ಏನು ಹೆಲ್ಪ್ ವ್ಯವಸ್ಥೆ ಬೇಕೋ ಅದನ್ನ ಮಾಡೋಣ. ನಮ್ಮ ಮೂರ್ತಿ ಸಾರು ಬರ್ತಾರೆ. ನಾನು ಇಷ್ಟೇ ಹೇಳೋದು.
Thank you.
ಹ್ಞೂ, ಮತ್ತೆ
ಮಾತಾಡಿ ಜನಗಳ ಹತ್ರ ನೀವು.
ನೀವು ಮಾತಾಡಿ.
ಹಾಂ, ಒಂದೆರಡು ಮಾತಾಡಿ.
ನಮಸ್ತೆ.
ಅದೇ ನಾನು ಹೇಳಿದ್ನಲ್ಲ, ಬೆಳಗ್ಗೆ ಮೂರ್ತಿ ಸರ್ ಬಂದು ತುಂಬ ಧೈರ್ಯ ತುಂಬಿಸಿದ್ರು ಅಮ್ಮನಿಗೆಲ್ಲ ಲಿಂಗಾಯತ ಪ್ರ ಸಂಪ್ರದಾಯದ ಪ್ರಕಾರ ಎಲ್ಲ ಮಾಡಲಿಕ್ಕೆ. ಆಮೇಲೆ ಈಗ ನಾರಾಯಣ್ ಸರ್ ಬಂದರು. ಏನು ಏನು ಕೊರತೆ ಇಲ್ಲ, ಇದುವರೆಗೂ ಎಲ್ಲ ಅಮ್ಮನಿಗೆಲ್ಲ ಚೆನ್ನಾಗಾಗ್ತಿದೆ. ನೀವೆಲ್ಲ ಎಲ್ಲರೂ ಇಲ್ಲಿ ಬರೋಕ್ಕಾಗಲಿಲ್ಲ ಅಂದ್ರೂ ನೀವೆಲ್ಲರ ಆಶೀರ್ವಾದ ಎಲ್ಲ ಚೆನ್ನಾಗಾಗ್ತಿದೆ. ಇದೇ ಥರ ನಿಮ್ಮ ಸಹಕಾರ ಕೊಡಿ, ಯಾರೂ ಬೈಬೇಡಿ, ಯಾಕಂದರೆ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ. ಇವಾಗ ಅಮ್ಮನ ಕರ್ಕೊಂಡೋಗೆಲ್ಲ ಮಾಡುವಾಗ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಬೇಕು ಅಂತ ಕೇಳ್ಕೊತೀನಿ. ಎಲ್ಲರೂ ನನ್ನ ಫ್ಯಾಮ್ಲಿ ಥರ ನೋಡ್ಕೋತಿದ್ದಾರೆ, ಏನೂ ನನ್ನ ಕೊರತೆ ಇಲ್ಲ. ಅಮ್ಮ ಹೋಗಿ ಈ ಇಷ್ಟು ದೈವಗಳನ್ನ ನನ್ಗೆ ಕೊಟ್ಟಿದ್ದಾರೆ ಅನ್ನೋದನ್ನು ನಿಮ್ಗೆ ಎಲ್ರಿಗೂ ಹೇಳ್ಕೊತೀನಿ. ನಮಸ್ಕಾರ.
Thank you. ದಯವಿಟ್ಟು ಸ್ನೇಹಿತರೆ, ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ. ಈ ಒಂದು ಸಂದರ್ಭದಲ್ಲಿ ನಾನು ನಿಮಗೆ ಕೈ ಮುಗಿಯೋಕ್ಕಷ್ಟೇ ಸಾಧ್ಯ. ನೀವು ಎಲ್ಲೆಲ್ಲೋ ಕಳಿತೀರಾ, ಕ ಪಬ್ಬು ಬಾರು ಕುಡಿಯೋದಕ್ಕೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ಅಂತ. ಸೊ ಒಂದು ಒಳ್ಳೆ ಕೆಲಸಕ್ಕೆ ನಾನು ಕಂಗ್ಲಾಚಿ ನಿಮ್ಮಲ್ಲಿ ಭಿಕ್ಷೆ ಬೇಡ್ತಾ ಇದ್ದೀನಿ ಅಕ್ಕನಿಗೋಸ್ಕರ. ಇವರು ನನ್ನ ಅಕ್ಕ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ, ಇವ್ರು ನನ್ನ ತಾಯಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮ ಕೈಲಾದಂಥ ಸಹಾಯವನ್ನು ಮಾಡಿದ್ರೆ ಅಕ್ಕ ಮತ್ತೆ ಚೆನ್ನಾಗಿರ್ತಾರೆ.
ನಾವೆಲ್ಲ ಇದ್ದೀವಿ ಬಿಡಿ,
ಅವರ ಕಣ್ಣೀರು ಒರೆಸುವಂಥ ಪ್ರಯತ್ನ ನಾವೆಲ್ಲ
ನಾವೆಲ್ಲ ಇದ್ದೀವಿ,
ನಾವೆಲ್ಲ ಇದ್ದೀವಿ ಅಂದಮೇಲೆ
ಮಾಡ್ತಿದ್ದೀವಿ.
ಮಾಡೋಣ ಮಾಡೋಣ, ಎಲ್ಲ
Thank you, thank you,
ಇಡೀ ಕರ್ನಾಟಕ ಜನಕ್ಕೆ
ಮಾಡೋಣ.
thank you,
ಹೌದು ಹೌದು, ಮಾಡೋಣ.
ಕೇಳ್ಕೊಳ್ಳೋ ಕೇಳ್ಕೊಳ್ಳೋದು ಬಹಳ ಸಂತೋಷ.
thank you.
ಇರಲಿ ಇರಲಿ, ಯಾಕಂದರೆ ಜನಗಳು ಆಶೀರ್ವಾದನೂ ಬೇಕು, ಇರಲಿ, ಬೇಕು ಎಲ್ಲರೂ.
ಇರಲಿ ಸಂತೋಷ. ಏನೋ ಒಂದು ಮಾಡೋಣ, ಜನಗಳ ಆಶೀರ್ವಾದನೂ ಬೇಕು.
ಹಾಂ ಹ್ಞೂ ಯಾರು ಏನು ಹೇಳ್ಕೊಳ್ಳಿ, ಪಾಪ ಅವರು ನಿಷ್ಠೆಯಿಂದ ಪ್ರಾಮಾಣಿಕವಾಗಿದ್ದಾರೆ, ಆಯಿತಾ.
ಕೆಲವು ತಪ್ಪು ಮಾಹಿತಿ ಹೋಗಿರ್ಬೋದು. ಹಾಂ, ಅದೇ. ಹೌದು.
ಆ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಒಂದು ದಿವಸ ಕಷ್ಟ ಬರ್ಬೋದು, ಖಂಡಿತವಾಗ್ಲೂ ಇನ್ಮೇಲೆ ಎಲ್ಲ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೀನಿ.
ಈಗ ಏನು ಗೊತ್ತಾ ಮೂರ್ತಿಯವರೇ,
Correct ಆಯ್ತು,
ಹ್ಞೂ
ಡಾಕ್ಟರ್ ರಾಜ್ಕುಮಾರ್ ಒಂದು ವಿದ್ಯೆ ಹೇಳ್ಕೊಟ್ಟಿದ್ದಾರೆ, ಎಲ್ಲಿ ಅವಮಾನ ಆಗುತ್ತೋ ಅಲ್ಲೇ ಸನ್ಮಾನ ಮಾಡ್ಬೇಕಂತ ಅಲ್ವಾ?
ಹ್ಞೂ ಅಲ್ಲೇ ಬಹುಮಾನ, ಹೌದು, ಅವಮಾನನೇ ಬಹುಮಾನ ಜೀವನದಲ್ಲಿ.
ಈ ಅಮ್ಮನಿಗೆ ಅಲ್ಲಿ ಅವಮಾನ ಆಗಿದೆ, ಇಂಡಸ್ಟ್ರಿಯಲ್ಲಿ ಅವಮಾನ ಆಗಿದೆ, ತಿರ್ಗಾ ಆ ಅಮ್ಮನಿಗೆ ಅಲ್ಲೇ ಸನ್ಮಾನ ಆಗುತ್ತೆ.
ಹೌದು, ಎಸ್ ಕರೆಕ್ಟ್. ಹೌದು ಹೌದು ಹೌದು, ಮಾಡು, ಪೂಜೆ ಮಾಡ್ತೇವೆ.
ಅದಾಗೋದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಿ ಅನುಕೂಲ ಮಾಡೋಣ.
ಹೌದು, ಖಂಡಿತ ಖಂಡಿತ ಮಾಡೋಣ.
ಸ್ನೇಹಿತರೆ ನಮಸ್ತೆ.
ನಾನು ನಾನು ಮಾಡಬೇಕಮ್ಮ.
ಹ್ಞೂ ಅಮ್ಮ ಮಾಡಿ ಬನ್ನಿ, ಅಮ್ಮ ಮಾಡಿ ಬನ್ನಿ, ಮಾಡಿ.
ನೀವೇ ಮಾಡಿ.
ಕಾಯಿ ಹುಡ್ಕೊಂಬಪ್ಪ.
ಫಸ್ಟು ಕಡ್ಡಿ ಹಚ್ಚು. ಇಲ್ಲ
ಫ್ರೆಂಡ್ಸ್, ನೀನೇ ನನ್ನ ಹೊಡೆಯೋದಿಕ್ಕೆ.
ಇನ್ಸ್ಟಾ ಇನ್ಸ್ಟಾ ಲೈವ್ ಅದು
ಪೋಸ್ಟ್ ಅದಿದೆ ಬರುತ್ತಾ?
ಬರುತ್ತೆ ಬರುತ್ತೆ.
ಇಲ್ಲ ಇಲ್ಲ ಇಲ್ಲ.
ಅಣ್ಣ.
ಜಂಪ್ ಮಾಡು.
ಅದು ಸರ್.
ಕರ್ಪೂರ ಎಲ್ಲಿ?
ಬಾಳೆ ಮಾಡಬಾರ್ದು.
ಅಲ್ಲಿ ಸ್ವಿಚ್ ತೆಗ್ದ.
ಬನ್ನಿ ಸರ್, ಯಾರು ಸ್ವಲ್ಪ.
ಆಯ್ತಲ್ಲ ಇಲ್ಲಿ
ಇವ್ರ ಕೈಲಿ ಮಾಡಿಸ್ತ್ರ
ಇಲ್ಲೆಲ್ಲ ಪರವಾಗಿಲ್ಲ ಬಿಡೋಣ, ಇಲ್ಲಿ ಬಿಡಿ, ಅಲ್ಲಿ ರೆಕಾರ್ಡ್
ಬೇಡ ಬಿಡಿ.
ಸ್ನೇಹಿತರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತೆ ಅವ್ರ ಕುಟುಂಬದಲ್ಲಿ ಇವರು ಜನಿಸ್ ಬರಲಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಅವರ ಅಕ್ಕನ ಮೇಲೆ ಇರಲಿ. ಸೊ ಈಗ ಅಂತಿಮವಾಗಿ ನಾವು ವಿಧಿವಿಧಾನಗಳನ್ನೆಲ್ಲ ಮುಗಿಸಿದ್ದೀವಿ. ಈಗ ಅಂತಿಮ ಸಂಸ್ಕಾರಕ್ಕೆ ಎಲ್ಲ ಸಿದ್ಧತೆ ನಡೆದಿದೆ. ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಪ್ರೀತಿಯಿಂದ ನಮ್ಮ ತಾಯಿನ ನಾವು ಇವಾಗ ಖುಷಿಯಾಗಿ ಕಳಿಸ್ಕೊಡ್ತಿದ್ದೀವಿ ಅಂತ ನಾವು ಭಾವಿಸಿದ್ದೀವಿ. ಸೊ ನೀವು ಇಷ್ಟೊತ್ತರೆಗೂ ನಮಗೆ ತುಂಬ ಸಪೋರ್ಟು ಸಹಕಾರ ಎಲ್ಲ ಮಾಡಿದ್ದೀರಾ. ಹಾಗೆ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಲೇಬೇಕು. ಇದು ನನಗೋಸ್ಕರ ಅಲ್ಲ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಕ್ಕನಿಗೆ ಹೆಲ್ಪ್ ಆಗಲಿ. ಸಮಾಜದಲ್ಲಿ ಈ ಥರ ಘಟನೆಗಳು ನಡೀತಾ ಇರಬೇಕಾದ್ರೆ ಎಲ್ಲ ಕೈಕಟ್ಟು ನಮ್ಮನೇಲಿ ಆಗಿಲ್ಲ ಅನ್ನೋ ಒಂದು ಇದರಲ್ಲಿ ಇದ್ದಾರೆ. ಅಂದರೆ ನಮ್ಮನೇಲಿ ಏನು ಕಷ್ಟ ಬಂದಿಲ್ಲ, ಬೇರೆಯವ್ರಿಗೆ ತಾನೇ ಬಂದಿರೋದು ಅನ್ನೋ ದೃಷ್ಟಿಲಿ ಇವತ್ತು ಜನ ನೋಡ್ತಿದ್ದಾರೆ. ಆ ಥರ ಆಗಬಾರ್ದು. ಪ್ರತಿಯೊಬ್ಬರ ಮನೇಲೂ ಸಾವು ಆಗೇ ಆಗುತ್ತೆ, ಪ್ರತಿಯೊಬ್ಬರಿಗೂ ಕಷ್ಟ ಬಂದೇ ಬರುತ್ತೆ. ಎಲ್ಲರೂ ಕಷ್ಟ, ಬೇರೆಯವ್ರ ಮನೆಗೆ ಕಷ್ಟ ಬಂದ್ರೆ ಅದು ನಮ್ಮ ಕಷ್ಟ ಅಂತ ತಿಳ್ಕೊಬೇಕಂದ್ರೆ ಇವತ್ತಿನ ಸಮಾಜ ಯಾಕೆ ಈ ಥರ ಹಿಂದೇಟಾಗ್ತಿದೆ ನನಗಂತೂ ಗೊತ್ತಿಲ್ಲ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಕೈಲಾದಷ್ಟು ಸಹಾಯ ಸಪೋರ್ಟ್ ಮಾಡಿ. ಅಕ್ಕನಿಗೆ ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ ಇರಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ಶ್ರೀ ಶಿವಕುಮಾರ ಸ್ವಾಮೀಜಿ ಅವರ ಆಶೀರ್ವಾದ ನಿಮ್ಮ ಮೇಲೆ, ಅಕ್ಕನ ಮೇಲೆ, ಆಗ ಸೊಂಡೆಕೊಪ್ಪ ಗ್ರಾಮಸ್ಥರ ಮೇಲೆ, ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಅಣ್ಣಂದ್ರ ಮೇಲೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ. ಬನ್ನಿ,
ತೆಗೀರಿ ತೆಗೀರಿ.
ಅಲ್ಲಿ ಹಿಂಗೆ ಎತ್ಕೊಂಡು ಹೋಗ್ಬಿಡೋಣ.
vijayalakshmi
ಎಲ್ಲಿಗೆ?
ಹಾಂ, ಸೀದಾ ಆಂಬುಲೆನ್ಸ್ಗೆ.
ಹೌದಾ?
ಹಾಂ
ಆಯ್ತು,
ಹೇಗ್ಯಾರೆ ಫಸ್ಟ್ ಮೇಲಿರೋ ಹೂವು ಹತ್ಕೊಂಬನ.
ಹಾಂ ಅಲ್ಲ, ಹಂಗೆ ಹಂಗೆ ಹೋಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಇಲ್ಲಿ ಇಲ್ಲಿ
ಹಾಂ, ಹೋಗಿ ಸೈಡಿಂದ ಇಟ್ಕೊಬೇಕಷ್ಟೇ.
ಒಂದು ಮಿಸ್ ಕಾಲ್.
ಗೋವಿಂದ ಗೋವಿಂದ ಅಣ್ಣ ಬನ್ನಿ.
ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ
ಗೋವಿಂದ.
ಗೋವಿಂದ ಇಲ್ಲಿ ಇಲ್ಲಿ ಇಲ್ಲಿ
ಗೋವಿಂದ ಗೋವಿಂದ ನೀ ಇದಪ್ಪ. ಗೋವಿಂದ ಗೋವಿಂದ
ಕೈ ಕೆಳಗಡೆ ಕೆಳಗಡೆ ಕೈ ಕೈ ಕೆಳಗಡೆ ಹಾಕಿದ್ದು.
ಗೋವಿಂದ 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 ಗೋವಿಂದ
ಗೋವಿಂದ ಗೋವಿಂದ
ತಾವರೆಕೆರೆ ಬಸ್, ತಾವರೆಕೆರೆ ಸರ್ಕಲ್ ನಿಂತ್ಕೊಳ್ಳೋಕೆ ಸರ್. ಬಂದೆ ಬಂದೆ, ಇಲ್ಲಿ ಬಾಡಿ ತಗೊಂಡ್ಬರ್ತೀನಿ, ಎರಡು ನಿಮಿಷ ಅಲ್ಲೇ ಬರ್ತೀನಿ,
ಗೋವಿಂದ ಗೋವಿಂದ
ಎರಡು ನಿಮಿಷ ಬರ್ತೀನಿ.
ಗೋವಿಂದ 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 ಗೋವಿಂದ.
ಹಿಂಗ್ ಬಂದ್ಬಿಟ್ರೆ ಅಲ್ಲಲ್ಲ, ಹಿಂಗ್ ಬನ್ನಿ ನೀವು, ಹಿಂಗ್ ಬನ್ನಿ, ನೀವು ಹಿಂಗ್ ಹೋಗಿ, ನೀವು ಹಿಂಗ್ ಹೋಗಿ ಸರ್, ನೀವು ಹಂಗ್ ಹೋಗಿ, ನೀವು ಹಿಂಗ್ ಬನ್ನಿ ಸರ್.
ಹಂಗ ಹಂಗಂತೆ. ಎತ್ರಿ ಎತ್ರಿ ಎತ್ರಿ.
ಗೋವಿಂದ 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 ಗೋವಿಂದ.
ಗೋವಿಂದ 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 ಗೋವಿಂದ.
ಹಾಂ ಅಮ್ಮ ಕೂತ್ಕೋ, ಸ್ವಲ್ಪ ಕೂತ್ಕೊಳ್ಳೋ ಜಾಗ ಮಾಡಿಸು.
ಇದು ಇದೆಟ್ಬಿಡು ಗುರು, ಆಮೇಲೆ ಬಂದು ತಗೊಂಡ್ರಾಗತ್ತೆ.
ಇಲ್ಲಿ ಕೆಳಗಡೆ ಇಟ್ಬಿಡಿ.
ಇಲ್ಲ ಒಳಗಡೆ ಬಿಡಿ. ಮುಂದೆ ಸ್ವಲ್ಪ ತಾಯಿ ಜೊತೆ ಅವ್ರು ಇರ್ಬೇಕಲ್ವಾ? ಕರೋನಾ ಏನು ಪ್ರಾಬ್ಲಮ್? ಕಿಲೋಮೀಟರ್ ಬರುತ್ತೆ ಇಲ್ಲ ತಲುಪಡಿ, ಹಿಂದೆ ಫುಲ್ ಇದೆ ಬಿಡಿ.
ಅಕ್ಕ, ನೀನ್ ಹೆಂಗ್ ಬರ್ತೀಯ?
ನಾನು ಕರ್ಕೊಂಬರ್ತೀನಿ ಬಾ ಮಂಜು, ಅವ್ರನ್ನ ನಮ್ಮ ವ್ಯಾನಲ್ಲಿ ಕರ್ಕೊಂಬರ್ತೀನಿ.
ಅಲ್ಲೊಂಚೂರು ಜಾಗ ಮಾಡು ಕೂತ್ಕೊಳ್ಳೋಕೆ,
ಹಾ ಮಾಡ್ತೀವಿ ಮಾಡ್ತೀವಿ ಮಂಜು.
ಒಂದು ಚೂರು ಚೂರು ಪುಟ ಈ ಕಡೆ ಬಾ.
ಜಾಗ ಮಾಡು. ತಳ್ಳೋದು ಆ ಕಡೆ. ಅಮ್ಮ ಏನಾಗಲ್ಲ, ಅಳ್ಬೇಡಿ ಅಮ್ಮ, ದಯವಿಟ್ಟು
ಅಳ್ಬೇಡಿ, ಇಷ್ಟೊಂದು ಜನ ಇದೀವಿ
ನಾವಿದೀವಿ, ಅಲ್ಲಿ ನಾವೆಲ್ಲ
ಇಡೀ ಬಾಮ್ಮ,
ನಿಮ್ ಜೊತೆ ಇದೀವಿ, ಅಳ್ಬೇಡಿ.
ಇದೀವಿ ಮೇಡಮ್ ಅವರೇ, ಧೈರ್ಯವಾಗಿರಿ.
ಚೂರು ತಳ್ಳಪ್ಪ. ಹಾಂ ಹಾಂ ಬನ್ನಿ,
ಅಮ್ಮ ಸಂತೋಷವಾಗಿ ಹೋಗ್ತಾರೆ, ಏನು ತಲೆ ಕೆಡಿಸ್ಕೋಬೇಡ್ರಿ.
ಕಾಲಿ ತರಕ್ಕೆ ಸ್ವಲ್ಪ ಜಾಗ ಬೇಕಲ್ಲ, ಒಂಚೂರು ಹಿಂಗೆ ಎತ್ತಿಡಮ್ಮ, ಇನ್ನೂ ಜಾಗ ಇದೆ.
ಚೂರು ತಳ್ಳಪ್ಪ ಈ ಕಡೆ. ಹಾಂ
ಆಮೇಲೆ ಒಂದು ಮಿಸ್ ಕಾಲ್ ಕೊಡಿ,
ಕೊಡ್ತೀನಿ ಸರ್. ಫೋನ್ ಸೇಫಾಗಿ ಇಟ್ಕೋತೀಯಾ?
ಮಂಜು ಬಾಯ್ಲಿ.
ನಾನು ಇಟ್ಕೋಬೇಕಾ?
ಕೊಟ್ಬಿಡಿ, ಬೇಡ.
ಕೊಟ್ಬಿಡಿ, ಅವರೇ ಸ್ವಲ್ಪ ಇಟ್ಕೊಳ್ಳಿ.
ಮಂಜು ಕೈ ಕೊಟ್ಬಿಡಿ ಅಕ್ಕ, ಇಟ್ಕೊಂತಾರೆ.
ನೀವು ಬರ್ತೀರಾ?
ಬನ್ನಿ ಬಾ ಮಂಜು, ಪಾಪು ಹುಷಾರಮ್ಮ.
ಸರ್, ಅದೆಲ್ಲ ಹೋಗ್ತೀನಿ.
ಅಮ್ಮ ಬನ್ನಿ ಬನ್ನಿ ಬನ್ನಿ.
ಕೊಟ್ ಬನ್ನಿ, ಕೊಟ್ಬಿಡಿ. ಆಗುತ್ತಾ? ಹತ್ತಕ್ಕಾಗುತ್ತಾ?
ಆಕ ವ್ಯಾನಲ್ಲಿ ವ್ಯಾನಲ್ಲಿ
ಮಂಜು ಬಾಮ, ಮಂಜು ಇಲ್ಲ
ಚಪ್ಪಲಿ ಹಾಕೊಂಬರಕ್ ಹೋಗ್ರಿ. ಇವ್ರು ವ್ಯಾನಲ್ಲಿ ಕರ್ಕೊಂಬಂದ್ಬಿಡಿ,
ಅಕ್ಕ,
ಬರ್ತಾರೆ ಬರ್ತಾರೆ, ಅಕ್ಕನ ನಂಗೆ ಕರ್ಕೊಂಡ್ಬರ್ತೀನಿ.
ವ್ಯಾನಲ್ಲಿ ಕರ್ಕೊಂಬರ್ತೀವಿ.
ಅಕ್ಕ, ನಾನು ಆಂಬ್ಯುಲೆನ್ಸಲ್ಲಿ ಹೋಗ್ತೀನಿ,
ಇದು ಅವ್ರ ವ್ಯಾ ವ್ಯಾನ್ ಐತಲ್ಲ?
ಹಾ,
ಆಂಬ್ಯುಲೆನ್ಸಲ್ಲಿ ಹೋಗ್ತೀನಿ, ಹಿಂದ್ಗಡೆ ಬಾ.
ಹಾಂ
ನೀವು ಈ ಗಾಡೀಲಿ ಹೋಗ್ತೀವಿ, ಈ ಗಾಡಿ.
ಇಲ್ಲ, ಕಾರಲ್ಲಿ ಹಿಂದೆ ಹಂಗೆ ಹೋಗೋಣ.
ಹೌದಾ, ಸರಿ ಸರಿ.
ಆಯ್ತಲ್ಲ ಹೋಗಿ.
ಒಂದೇ ಒಂದು ನಿಮಿಷ ಮಂಜು, ಗಾಡಿ ಮುಂದೆಗಡೆ ಹಾಕ್ರಪ್ಪ, ಗಾಡಿ ಮುಂದೆಗಡೆ.
ಹಾಂ ಒಂದು ಒಂದು ಹಾಕಿರ್ಲಿ ಮಿಕ್ಕಿದಲ್ಲಿ.
ಹಾಂ
ಹ್ಞೂ
ಧೈರ್ಯವಾಗಿರಿ ನೀವು, ಅಳ್ಬೇಡಿ, ಧೈರ್ಯವಾಗಿರಿ.
ಅಳ್ಬೇಡ, ಆರಾಮಾಗಿರಿ, ಧೈರ್ಯವಾಗಿರಿ.
ಹ್ಞೂ
ಮುಂದೆಗಡೆ ಕಟ್ಬಿಡು ಆಂಬುಲೆನ್ಸ್.
ಹೋಗ್ ಮಾಮ.
ಅಮ್ಮ ನೀವು ಒಬ್ರು ಜೊತೆ ಕೂತ್ಕೊ ಬನ್ನಿ.
ಕೊಡಿ, ನಾನು ನಾನೇ ಮಿಸ್ ಕಾಲ್ ಹೊಡ್ಕೊಂತೀನಿ.
ಅದು ಆನ್ ಮಾಡ್ಬೇಕು ಸರ್ ಒಂದು ನಿಮಿಷ.
ಬಾ ಬಾ
ಬಂದೆ ಬಂದೆ, ಡೋರ್ ಆಗ್ತಾ ಇದೀನಿ.
ಬೈ ಬೈ ಬರ.
ಬಂದೆ ಬಂದೆ.
ಅಣ್ಣ. ಹಾಯ್ ಯೋಗೇಶ್, ಆರಾಮ ಬ್ರದರ್?
ಆಯ್ತು ಸರ್, ಹೇಗಿದ್ದೀರಾ ಸರ್?
ನಾನು ಚೆನ್ನಾಗಿದ್ದೀನಿ, ಹೇಗಿದ್ದೀರಿ?
ಹಾಂ ಒಂದು ನಿಮಿಷ ಒಂದು ನಿಮಿಷ ಅಮ್ಮ, ಈ ಒಂದು ಕೆಲಸ ಮಾಡಲಿಕ್ಕೆ ಮುಖ್ಯವಾಗಿ ಹೇಳಲೇಬೇಕು ಸರ್, ಬನ್ನಿ.
ಇರಲಿ ಇರಲಿ.
ಇವತ್ತು ನಾನು ಇವ್ರನ್ನ ಕರ್ಕೊಂಡ್ ಬಂದಿರ್ಬೋದು. ಈ ಮುಖ್ಯವಾಗಿ
ನಮಸ್ತೆ ಮೇಡಮ್, ಹೇಗಿದ್ದೀರಿ? ಅರ್ಜುನ್ ಗೌಡ ನಾನು.
ಹೇಳಿದ್ರು ನೀವು.
ಹಾಂ,
ಇವರೇ ಕಾಲ್ ಮಾಡಿದ್ರು ನನಗೆ.
ಯಾವ ದೃಶ್ಯ ಇದು
ಆ, ಸ್ನೇಹಿತರೆ ನಮಸ್ಕಾರ.
Thank you so much
ಇರ್ಲಿ ಅಮ್ಮ, ಇದು ನನ್ನ ಕರ್ತವ್ಯ, ಇರ್ಲಿ.
sir. ಇದು ನೀವು ನೀವು ಕೊಟ್ಟಿರೋದು ನಿಮ್ಮ ನಂಬರ್.
ಹೋಗಿ ಅಲ್ಲಿ ಹೋಗೋಣ ಫಸ್ಟು.
ಇನ್ನೊಂದು ನಂಬರ್
ಹಾಂ ಸರಿ.
ನಡಿ ನಡಿ ಹೇಳ್ತೀನಿ.
ಇನ್ನೊಂದು ನಂಬರು ಕಾರ್ಡಲ್ಲಿ ಇದೆ, ಸೇವ್ ಮಾಡ್ಕೊಳ್ಳಿ.
ಟೈಮ್ ಆಗೋಯ್ತು, ಟೈಮ್ ಆಯ್ತು, ಎದ್ದು ಎಲ್ಲ ಡೋರ್ ಹಾಕ್.
ಎರಡು ನಂಬರ್ ಸೇವ್ ಮಾಡ್ಕೊಳ್ಳಿ.
ಬಾ ಬಾ ಬಾ, ಅಲ್ಲಿ ಕಾಯ್ತಾರೆ.
ಅಣ್ಣ ಇಳೀರಿ ಇಳಿ
ನೋಡಿ.
ಅಣ್ಣ, ಇರಿ ಇರಿ ಅಣ್ಣ.
ನಡಿ, ಅಲ್ಲಿ ನಡಿ ಗಾಡಿ.
ಹಾಂ, ಆಂಬುಲೆನ್ಸ್ ಮೂರು ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ ಲೈವ್.
ಹಾ, ಸ್ಟಾರ್ಟ್ ಮಾಡಪ್ಪ.
ಸ್ನೇಹಿತರೆ ನಮಸ್ಕಾರ. ಆ, ಈ ಒಂದು ಕೆಲಸಕ್ಕೆ ನನಗೆ ಅಣ್ಣ ಫೋನ್ ಮಾಡಿ ತಿಳಿಸಿದ ತಕ್ಷಣ ನನಗೆ ಖುಷಿ ಆಯಿತು. ನಿಜವಾಗ್ಲೂ ಏನಪ್ಪ ಈ ಥರ ಎಲ್ಲ ಆಗ್ತಾ ಇದೆಯಾ ಅಂತೇಳಿ ಫೋನ್ ಮಾಡಿದ ತಕ್ಷಣ ಹೋಗಿ ನಾನು ಸ್ಪಂದಿಸುವಂಥ ಕೆಲಸ ಮಾಡಿದ್ದೀನಿ. ಸೊ ಅದ್ರ ಜೊತೆಗೆ ಈಗ ಅವರು ಎಷ್ಟು ಕೆಲಸ ಬ್ಯುಸಿ ಇದ್ರು ಕೂಡ ಒಂದ್ಸತಿ ಬಂದು ಭೇಟಿ ಆಗ್ತೀನಿ ಅಂತ ಯೋಗೇಶ್ ಅಂತ ಹೇಳಿ ಇವಾಗ ಬಂದಿದ್ದಾರೆ. ಅಣ್ಣ thank you, ಒಂದು ಮುಂದಿನ ಕೂಗೆ ಸ್ಪಂದಿಸಿದ್ದಕ್ಕೆ ನನ್ನ ಕಡೆಯಿಂದ ನಿಮಗೆ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಇರ್ಲಿ ಇರ್ಲಿ, ಒಳ್ಳೇದಾಗ್ಲಿ, ಆಲ್ the best.
Move ಮಾಡೋಣ ಗಾಡಿ.
ನಾವೆಲ್ಲ ಹಂಗೆ ಹೋಗ್ಬೇಕು.
ಇಲ್ಲೇ ಇಲ್ಲೇ.
ಅಕ್ಕನ ಅಕ್ಕನ ಕರ್ಕೊ, ಅಕ್ಕನ ಯಾರೋ ಕರ್ಕೊಂಡು
ಕಿರಣ ಕಿರಣ, ಜನಸ್ನೇಹಿ ಇಲ್ಲಿ ನಿಂತೈತೆ. ಕೋಣ ಇದು ಜನಸ್ನೇಹಿ ನಡೀತೈತೆ. ಜನಸ್ನೇಹಿ ಖಾಲಿ ಕಾಯಿ ಜನಸ್ನೇಹಿ
ಜನಸ್ನೇಹಿ
ಜನಸ್ನೇಹಿ ಖಾಲಿ ಬಿ ತಗೊಳ್ಳೋ ಜನಸ್ನೇಹಿ.
ಪೋಸ್ಟಾ?
ಹಾಂ, ಪೋಸ್ಟ್.
ಅಣ್ಣ ಹೊಸ
ಹ್ಞೂ, ಕಡಿ ಜಮದ ತಮ್ಮ.
ಮಾಯಾಗಿ ಬಾ ಬಾ ಬಾ.
ನೀವು ಬರ್ತೀವಿ ಬರ್ತೀವಿ.
ಗಾಡಿ ಬೈಕ್.
ಬರ್ತೀನಿ ಬರ್ತಾವ.
ದಯವಿಟ್ಟು ಆದಷ್ಟು ವಿಡಿಯೋನ ಶೇರ್ ಮಾಡಿ. ಪಾಸಲ್ಲಿ ಪಾಸಲ್ಲಿ.
ಕರದ್ಗಿಲ್ಲ ಕರದ್ಗಿಲ್ಲ.